ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ 32,438 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಿದೆ. ಇದರಲ್ಲಿ ಗ್ರೂಪ್ ಡಿದಲ್ಲಿ 14 ರೀತಿಯ ಪೋಸ್ಟ್ಗಳಿರ್ತವೆ. ಈ 14 ರೀತಿಯ ಪೋಸ್ಟ್ಗಳಲ್ಲಿ ಯಾವ ಪೋಸ್ಟಿಗೆ ನಾವು ಜಾಸ್ತಿ ಪ್ರಿಫರೆನ್ಸನ್ನು ಕೊಡಬೇಕಂತ ನೋಡ್ಕೊಂಡ್ ಬರೋಣ. ಅದೇ ರೀತಿಯಲ್ಲಿ ಯಾವ ರೀತಿಯ ಅಂದರೆ ಯಾವ ಪೋಸ್ಟಿಗೆ ಪ್ರಿಫರೆನ್ಸ್ ಫಸ್ಟ್ ಕೊಟ್ರೆ ಅಂದ್ರೆ ನಮ್ಮದೇ ಜಲ್ದಿ ಪ್ರಮೋಷನ್ ಆಗ್ತಾವೆ, ಅದೇ ರೀತಿ ಸ್ಯಾಲ್ರಿ ಕೂಡ ಜಾಸ್ತಿ ಇರ್ತದೆ, ಎಲ್ಲಿ ವರ್ಕ್ ಜಾಸ್ತಿ ಇರ್ತದೆ, ಎಲ್ಲಿ ವರ್ಕ್ ಲೋಡ್ ಕಮ್ಮಿ ಇರ್ತದೆ ಅಂತ ಕೂಡ ನೋಡ್ಕೊಂಬರೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ 14 ರೀತಿಯ ಪೋಸ್ಟ್ಗಳು ಯಾವ್ಯಾವು, ಅದೇ ರೀತಿ ಅಲ್ಲಿರುವ ವೇತನವೆಷ್ಟು, ವರ್ಕ್ ಲೋಡ್ ಎಷ್ಟು, ಅದೇ ರೀತಿ ಹೈ ಹೈ ವರ್ಕ್ ಇರೋದು ಯಾವುದಕ್ಕೆ, ಅದೇ ರೀತಿ ಹೈ ಪೇಮೆಂಟ್ ಇರೋದು ಯಾವುದಕ್ಕಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ ಅಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ 800 ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ, ಅದೇ ರೀತಿ ಈಗ RRB ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು 200 ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ.
ಇಲ್ಲಿ ವರ್ಕ್ಗೆ ಅನುಗುಣ ಪ್ರೆಷರ್ಸ್ ಇರೋದು ಯಾವುದು, ಅದೇ ರೀತಿ ಲೋ ರಿಸ್ಕ್ ಇರೋದು ಯಾವುದು, ಪ್ರೆಷರ್ ಕಮ್ಮಿ ಇರೋದು ಯಾವುದು, ಕಡಿಮೆ ವರ್ಕ್ ಇರೋದು ಯಾವುದು, ಪ್ರಮೋಷನ್ ಯಾವ್ದು ಜಲ್ದಿ ಆಗ್ತದ, ಅದೇ ರೀತಿ ಹೈ ಸ್ಯಾಲ್ರಿ ಯಾವ ಇರುತ್ತೆ ಅಂತ ನಾಲ್ಕು ರೀತಿಯಲ್ಲಿ ವಿಧಗಳನ್ನ ಮಾಡಿ ಈ ಪಟ್ಟಿಯನ್ನು ತಯಾರಿಸಲಾಗುತ್ತದೆ. ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಸ್ಕಿಪ್ ಮಾಡೋದ್ರಿಂದ ನಿಮಗೆ ನಾನು ಹೇಳಿದ್ದು ಯಾವುದು ಕೂಡ ಸರಿಯಾಗಿ ಅರ್ಥ ಆಗಲ್ಲ. ಸ್ನೇಹಿತರೆ, ಮೊದಲಿಗೆ ಪ್ರೆಷರ್ ಮತ್ತು ಲೋ ರಿಸ್ಕ್ ಇರುವ ಈ ಪೋಸ್ಟನ್ನು ನೋಡೋಣ. ಸ್ನೇಹಿತರೆ, ನೀವು ಏನಾದರೂ ಈ ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆ ಆದರೆ ಒಟ್ಟು ಕೂಡ ಅಸಿಸ್ಟೆಂಟ್ ಪೋಸ್ಟ್ಗಳಾಗಿರ್ತವೆ. ಅಂದ್ರೆ ನೀವು ಒಬ್ಬರ ಕೈ ಕೆಳಗಡೆ ವರ್ಕನ್ನು ಮಾಡಬೇಕು. ಅಂದರೆ ಇಲ್ಲಿ ನಿಮಗೆ ಮೇಲೆ ಅಧಿಕಾರಿಗಳಿರ್ತಾರೆ, ನೀವೇ ಲಾಸ್ಟ್ ಆಗಿರ್ತೀರ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರ. ಡಿ ಗ್ರೂಪ್ ಅಂದರೆ ಕೊನೆಯ ವ್ಯಕ್ತಿ, ನೀವು ಎಲ್ಲ ಕಡಿಮೆ ದರ್ಜೆ ಅಂತ ತಿಳ್ಕೊಂಡ್ರು ತಪ್ಪಾಗೋದು. ಯಾಕಂದ್ರೆ ನೀವು ಈ ಹುದ್ದೆಗಳಿಗೆ ಆಯ್ಕೆ ಆದರೂ ಕೂಡ ಇಲ್ಲಿ ಮುಂದಿನ ನೆಕ್ಸ್ಟ್ ಒಂದು 2ರಿಂದ 3 ವರ್ಷದಾಗ ನಿಮ್ಗೆ ಪ್ರಮೋಷನ್ ಆಗಿ ನೀವು ಕೂಡ ಇಲ್ಲಿ ಮೇಲಾಧಿಕಾರಿ ಕೂಡ ಆಗ್ಬೋದು. ಇಲ್ಲಿ ನೀವು ಏನಾದರೂ ಈ ಡಿ ಗ್ರೂಪ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆ ಆದ್ರೆ ನೀವು ಇಲ್ಲಿ ಟಿಕೆಟ್ ಕಲೆಕ್ಟರ್ವರೆಗೂ ಕೂಡ ನೀವು ಇಲ್ಲಿ ಪ್ರಮೋಷನ್ ಕೂಡ ಪಡಿಬೋದಾಗಿರ್ತದೆ.
ಹಾಗಿದ್ರೆ ಮೊದಲಿಗೆ ಪ್ರೆಷರ್ ಮತ್ತು ಅದೇ ರೀತಿ ಲೋ ರಿಸ್ಕ್ ಇರುವ ಅಂದ್ರೆ, ಲೋ ರಿಸ್ಕ್ ಅಂದ್ರೆ ನಿಮ್ಗೆ ಗೊತ್ತಾಗಿರ್ಬೋದು ಯಾವ ರೀತಿ ಇರ್ತದೆ, ರಿಸ್ಕ್ ಯಾವುದಕ್ಕೆ ಇರ್ತದೆ ಅಂತ ಅದು ಕೂಡ ಗೊತ್ತಾಗಿರ್ತದೆ. ಮೊದಲಿಗೆ ಅದನ್ನು ನೋಡ್ಕೊಂಬರೋಣ ಸ್ನೇಹಿತರೆ. ಇಲ್ಲಿ ನೀವೇನಾದರೂ ಅಸಿಸ್ಟೆಂಟ್ PY ಅಂತ ಏನು ಹುದ್ದೆಗಳಂದ್ರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ್ರಪ್ಪ ಅಂದ್ರೆ ಆಯ್ಕೆ ಮಾಡುವೊಳಗ ಏನಿದೆ 14 ರೀತಿಯ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗಿರುತ್ತೆ. ಪ್ರಿಫರೆನ್ಸನ್ನು ಯಾವುದಕ್ಕೆ ಮೊದಲು ಕೊಡ್ಬೇಕು, ಯಾವುದಕ್ಕೆ ಲೇಟಾಗಿ ಕೊಡ್ಬೇಕಂತೇಳಿ ಇಲ್ಲಿ ತಿಳ್ಕೊಬೇಕಾಗ್ತದೆ ಮೊದಲಿಗೆ. ಸ್ನೇಹಿತರೆ, ಇಲ್ಲಿ ಪ್ರೆಷರ್ ಮತ್ತು ಪ್ರೆಷರ್ ಅಂದರೆ ವರ್ಕ್ ಲೋಡ್ ಜಾಸ್ತಿ ಇರ್ತದೆ ನಿಮ್ಗೆ. ಇಲ್ಲಿ ನಿಮ್ಮ ಮೇಲಧಿಕಾರಿಗಳು ನಿಮ್ಗೆ ವರ್ಕನ್ನು ಹೇಳ್ಕಾರ, ಆದರೆ ನಿಮಗೆ ಇಲ್ಲಿ ಯಾವುದೇ ರೀತಿಯ ರಿಸ್ಕ್ ಇರಲ್ಲ. ರಿಸ್ಕ್ ಕಡಿಮೆ ಆದರೆ ಇಲ್ಲಿ ವರ್ಕ್ ಲೋಡ್ ಜಾಸ್ತಿ. ಇದು ನಿಮಗೆ ಸ್ಪಷ್ಟವಾಗ್ತಿದೆ ಅಂತ ಅನ್ಕೋತೀನಿ. ಅದಕ್ಕಾಗಿ ಇಲ್ಲಿ ಯಾವ್ಯಾವ ಹುದ್ದೆಗಳು ಅದಾವಪ್ಪ ಅಂತ ಅಂಥ ಹುದ್ದೆಗಳು ಅಂದ್ರೆ ಅಸಿಸ್ಟೆಂಟ್ PY ಆಗಿರ್ಬೋದು, ಅದೇ ರೀತಿ ಅಸಿಸ್ಟೆಂಟ್ TRD ಆಗಿರ್ಬೋದು, ಅಸಿಸ್ಟೆಂಟ್ SNT ಆಗಿರ್ಬೋದು, ಅದೇ ರೀತಿ ಅಸಿಸ್ಟೆಂಟ್ TM grey ಇವೇನದಲ್ಲ, ಇವೆಲ್ಲದಕ್ಕೂ ಪ್ರೆಷರ್ ಜಾಸ್ತಿ ಇರ್ತದ, ಆದರೆ ರಿಸ್ಕ್ ಇರಂಗಿಲ್ಲ. ನಿಮ್ಮ ಮೇಲೆ ನಿಮ್ದು ಏನಾದರೂ ಇಲ್ಲಿ ವ್ಯತ್ಯಾಸಗಳು ಅದಂದ್ರೆ ಇಂಜಿನಿಯರ್ಗಳ ಸರ್ಗೆ ಆಗಿರ್ತದ, ನಿಮ್ಗೆ ಯಾವುದೇ ರೀತಿಯ ಫರಕ್ ಬೀಳಲ್ಲ ಅಂತಲೇ ಹೇಳ್ಬೋದು. ನಾ ಅದೇ ರೀತಿ ಇಲ್ಲಿ ವರ್ಕ್ ಲೋಡ್ ಪ್ರೆಷರ್ ಕಡಿಮೆ ಇಡುವ ಹುದ್ದೆಗಳು ಯಾವಂತ ನೋಡೋದಾದ್ರೆ ಸ್ನೇಹಿತರೆ, ಅಸಿಸ್ಟೆಂಟ್ ವರ್ಕ್ಶಾಪ್ ಆಗಿರ್ಬೋದು, ಅಸಿಸ್ಟೆಂಟ್ ಲೋಕೋಸೈಡ್ ಆಗಿರ್ಬೋದು, ಇದರಲ್ಲಿ ಎಲೆಕ್ಟ್ರಿಷಿಯನ್ ಅಂತ ಬರ್ತಾವೆ ಸ್ನೇಹಿತರೆ. ಇವು ಏನಿರ್ತಾವಲ್ಲ ಇವು ಬಂದು ಟೆಕ್ನಿಕಲ್ ಆಗಿರ್ತಾವೆ. ಟೆಕ್ನಿಕಲ್ ಅಂದ್ರೆ ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಆಗಿರ್ಬೋದು ಮೆಕ್ಯಾನಿಕಲ್ ಆಗಿರ್ಬೋದು, ಈ ರೀತಿ ಪೋಸ್ಟ್ಗಳು ಇರ್ತಾವೆ. ಅದಕ್ಕಾಗಿ ಹಾಕುವಾಗ ನೋಡಿ ಹಾಕೋಬೇಕು. ಮೊದಲಿಗೆ ಇವೆಲ್ಲ ITI ಮೇಲಿದ್ದು, ಆದ್ರೆ ಈಗ ಕೇವಲ SSLC ಮೇಲೆ ಕೊಟ್ಟಿರ್ತಾರೆ. ITIದವ್ರಿಗೆ ಕೂಡ ಅದಾವೆ. ಅವು ಏನಂತಂದ್ರೆ ಆಲ್ರೆಡಿ ನಾ ವಿಡಿಯೋದಾಗ ತಿಳಿಸೀನಿ. ಅವು ಬಂದು ಅಪ್ರೆಂಟಿಸ್ ಮುಗಿಸಿದ ಅಭ್ಯರ್ಥಿಗಳಿಗೆ ಇಲ್ಲಿ ಸ್ವಲ್ಪ ಹೆಚ್ಚಿನ ಆದ್ಯತೆ ಕೂಡ ಇರ್ತದೆ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿ ಬೇಕಂದ್ರೆ ನಮ್ದು ಕೆಳಗಡೆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಕೊಟ್ಟಿರ್ತೀನಿ. ಯಾವಕ್ಕೆಲ್ಲ ಅರ್ಜಿ ಅಂದ್ರೆ ಅಪ್ರೆಂಟಿಸ್ ಮಾಡಿದವರು ಯಾವ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕು, ಅದೇ ರೀತಿ ಎಷ್ಟೆಲ್ಲ ಮೀಸಲಾತಿ ಇದೆ ಅಂತ ಅದನ್ನು ಕೂಡ ನೋಡ್ಕೊಂಡ್ ಬರ್ಬೋದು. ಇಲ್ಲಿ ಯಾವುದೇ ರೀತಿ ಅವರಿಗೆ ಪ್ರೆಷರ್ ಅನ್ನೋದಿರಲ್ಲ. ಒಂದು ಆರಾಮಾಗಿ ಒಂದು ವಾರದಾಗ ಒಂದು 2-3 ದಿವ್ಸ ಡ್ಯೂಟಿ ಕರೆಕ್ಟ್ ಮಾಡಿದ್ರೆ ಮುಗಿತದ. ಯಾಕಪ್ಪ ಅಂದ್ರೆ ಇಲ್ಲಿ ಜಾಸ್ತಿ ವರ್ಕ್ ಲೋಡ್ ಇರೋದು ಇವ್ರಿಗೆ ಇರ್ತದ, ರಿಸ್ಕ್ ಇವ್ರಿಗೆ ಕಡಿಮೆ ಇರ್ತದೆ. ಇವ್ರಿಗೆ ಸ್ವಲ್ಪ ರಿಸ್ಕ್ ಇರ್ತದ, ಆದ್ರೆ ಜಾಸ್ತಿ ರಿಸ್ಕ್ ಇರಲ್ಲ. ಇವ್ರು ಏನು ಟೆಕ್ನಿಕಲ್, ಇವ್ರು ಬಂದು ಹಿಂಗೆ ಈ ರೀತಿ ಜೋಡಿಸ್ಕೊಟ್ಟು ಹೋದ್ರೆ ಅವ್ರು ಉಳ್ದಿದ್ದ ಕೆಲಸನ ಮಾಡ್ಬೇಕು. ನಿಮ್ಗೆ ಗೊತ್ತಿರ್ಬೋದು, ನೀವು ರೈಲ್ವೆ ಟ್ರ್ಯಾಕ್ ಎಲ್ಲರ ಹಳಿಗಿಳಿ ಹಾಕುವಾಗ ನೋಡ್ಕೊಂಬನ್ನಿ, ಯಾವ ರೀತಿ ವರ್ಕ್ ಎಲ್ಲ ಮಾಡ್ತಿರ್ತಾರೆ ಕೇಳ್ಕೊಂಬನ್ನಿ. ಅವನು ಯಾರಿಗೆ ಜಾಸ್ತಿ ಕೆಲಸ ಇರ್ತದೆ, ಯಾರಿಗೆ ಕಡಿಮೆ ಇರ್ತದೆ, ಯಾರೆಲ್ಲ ಟೆಕ್ನಿಕಲ್ ಕೋರ್ಸ್ ಮಾಡ್ತಿರ್ತಾರೆ ನೋಡಿ, ಅಥವಾ ಟೆಕ್ನಿಕಲ್ ಜಾಬನ್ನು ಮಾಡ್ತಿರ್ತಾರೆ ನೋಡಿ, ಅವ್ರಿಗೆ ವರ್ಕ್ ಲೋಡ್ ಇರಂಗಿಲ್ಲ. ಆದರೆ ಅವ್ರು ಬಂದು ಒಮ್ಮೆ ಏನಾದ್ರು ಸೆಟ್ ಮಾಡಿಕೊಟ್ಟು ಹೋದ್ರಿಂದ ಉಳ್ದಿದ್ದೆಲ್ಲ ಕೆಲಸ ಅವರ ಮಾಡಬೇಕು. ಆರಾಮಾಗಿ ಒಂದು ದಿವ್ಸ ಕೆಲಸ ಮಾಡೋದು, 2 ದಿವ್ಸ ಮನ್ಯಾಗ ಮಕ್ಕೊಂಡ್ರು ನಡೀತತಿ. ಆ ರೀತಿ ಇರ್ತದಂದ್ರೆ ಎಲ್ಲರಿಗೂ ಕೂಡ ಯಾವುದೇ ರೀತಿ ಪ್ರೆಷರ್ ಇರಲ್ಲ ಇವ್ರಿಗೆ. ಆದರೆ ಕೆಲಸ ಮಾತ್ರ ಇರ್ತದ. ಇಲ್ಲಿ ಎಲ್ಲರಿಗೂ ಕೂಡ ಗೌರ್ಮೆಂಟ್ ಡ್ಯೂಟಿನೇ ಇರ್ತದ, ಗೌರ್ಮೆಂಟ್ ರವಿವಾರ ಕೂಡ ಸಂಡೇ ಇರ್ತದೆ, ಗೌರ್ಮೆಂಟ್ ಹಾಲಿಡೇ ಹಾಲಿಡೇನೇ ಇರ್ತದ. ಇದು ನಿಮ್ಗೆ ಕೂಡ ಸ್ಪಷ್ಟವಾಗಿರಲಿ ಸ್ನೇಹಿತರೆ. ಇನ್ನೊಂದು ಹೇಳ್ತೀನಿ, ಇದು ಬಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆದ ಕಾರಣಕ್ಕಾಗಿ ನಮ್ಮ ಸ್ಟೇಟ್ ಗೌರ್ಮೆಂಟ್ಗಿಂತ ಒಂದು ಪೇ ಸ್ಕೇಲ್ ಇವ್ರದ್ದು ಮುಂದಿರ್ತದ. ಅದನ್ನು ಪೇ ಸ್ಕೇಲ್ದು ಇನ್ನೊಂದು ನೆಕ್ಸ್ಟ್ ಸ್ಯಾಲ್ರಿ ಹೇಳ್ತಿರ್ತೀನಿ, ಅದ್ರಾಗ ಹೇಳ್ತೀನಿ ನಾ. ಅದೇ ರೀತಿಲಿ ಲೋಕೋ ಇವೇನದಲ್ಲ ಅವೆಲ್ಲ ಅಸಿಸ್ಟೆಂಟ್, ಇವು ಎಲ್ಲರೂ ಅಸಿಸ್ಟೆಂಟ್ ಇರ್ತಾವೆ. ಅಸಿಸ್ಟೆಂಟ್ ಲೋಕೋಸೆಡ್ ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಅದೇ ರೀತಿ ಡಿಸೆಂಟ್ ಆಗಿರ್ಬೋದು, ಅದೇ ರೀತಿ ಅಸಿಸ್ಟೆಂಟ್ ಆಪ್ರೇಷನ್ ಆಗಿರ್ಬೋದು, ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಇವು ಏನಿದಾವಲ್ಲ ಇವೆಲ್ಲ ಸ್ವಲ್ಪ ವರ್ಕ್ ಲೋಡ್ ಕಡಿಮೆ ಇರ್ತದೆ. ಅದೇ ರೀತಿಯಲ್ಲಿ ಪ್ರಮೋಷನ್ ಏನಾದರೂ ನಮ್ಗೆ ಈ ಹುದ್ದೆಗಳ ಅಷ್ಟ ಸಾಲಂಗಿಲ್ಲಪ್ಪ, ನಮ್ಮ ಪ್ರಮೋಷನ್ ಬೇಕೇ ಬೇಕನ್ನೋರು ಈ ಹುದ್ದೆಗಳನ್ನು ಪ್ರಿಫರೆನ್ಸ್ ಮೊದಲು ಕೊಡ್ರಿ ನೀವು. ಇಲ್ಲಿ ನೋಡ್ಕೋಬೋದು, ಪಾಯಿಂಟ್ ಮ್ಯಾನ್ ಬಿ ಆಗಿರ್ಬೋದು, ಅದೇ ರೀತಿ ಅಸಿಸ್ಟೆಂಟ್ C&W ಆಗಿರ್ಬೋದು, ಅಸಿಸ್ಟೆಂಟ್ TL and AC ಏನದಲ್ಲ ಇವಕ್ಕೆ ಅದರಲ್ಲೂ ವರ್ಕ್ಶಾಪನ್ನು ಆಯ್ಕೆ ಮಾಡಿಕೊಂಡ್ರೆ ನೀವು ಇಲ್ಲಿ ಜಲ್ದಿ ಪ್ರಮೋಷನ್ ಆಗ್ತಾವ. ಇನ್ನು ಅದೇ ರೀತಿ ಹೈ ಸ್ಯಾಲ್ರಿ ಇರುವ ಯಾವ್ಯಾವಪ್ಪ ಅಂದ್ರೆ ಅಸಿಸ್ಟೆಂಟ್ ಟ್ರ್ಯಾಕ್ ಮೆಕ್ಯಾನಿಕ್ ಮಿಷನ್ ಇದ್ದಾರು, ಅದೇ ರೀತಿ TC and AC ಇದ್ದವರು. ಇಲ್ಲಿ TC and AC ಇದು ವರ್ಕ್ಶಾಪ್, ಇದು ಬರೀ TC and AC, ಇದಕ್ಕೆ ಹೈ ಹೈ ಸ್ಯಾಲ್ರಿ ಇರ್ತದೆ. ಅದೇ ರೀತಿ ಅಸಿಸ್ಟೆಂಟ್ ಬ್ರಿಡ್ಜ್ ಅಂತ ಏನಿದೆಲ್ಲ ಇವ್ರಿಗೂ ಕೂಡ ಹೈ ಸ್ಯಾಲ್ರಿ ಇರ್ತದೆ. ನಿಮಗೇನಾದ್ರೂ ಹೈ ಸ್ಯಾಲ್ರಿ ಬೇಕಪ್ಪ ಅಂದ್ರೆ ಪ್ರಿಫರೆನ್ಸನ್ನು ಮೊದಲು ಇವ್ನು ಕೊಡ್ರಿ. ಫಸ್ಟ್ ಪ್ರಿಫರೆನ್ಸ್ ಯಾವ್ದನ್ನು ಕೊಡ್ತೀರಿ? ಹೈ ಸ್ಯಾಲ್ರಿ ಬೇಕನ್ನೋರು TC and AC workshop ಕೊಡಕ್ಕೆ ಹೋಗ್ಬೇಡ್ರಿ. ವರ್ಕ್ಶಾಪ್ದಾಗ ಹೈ ಪ್ರಮೋಷನ್ ಜಲ್ದಿ ಸಿಗ್ತಾವೆ, ಅದಕ್ಕೆ ಅದು ವರ್ಕ್ಶಾಪ್ ಆಗ್ತದೆ. ವರ್ಕ್ಶಾಪ್ ಇಲ್ಲಾರ್ದು TC and AC ಏನಿದೆಲ್ಲ ಇಲ್ಲಿ ನಿಮಗೆ ಸ್ಯಾಲ್ರಿ ಕೂಡ ಜಾಸ್ತಿ ಇರ್ತದೆ, ಅದೇ ರೀತಿ ವರ್ಕ್ ಲೋಡ್ ಕೂಡ ಜಾಸ್ತಿ ಇರ್ತದೆ. ಇಲ್ಲಿ ಇಷ್ಟು ವೇತನ ಯಾಕೆ ಕೊಡ್ತಾರಂತ ಅದನ್ನು ಕೂಡ ಹೆಚ್ಚಿಗೆ ಯಾಕೆ ಕೊಡ್ತಾರಂತ ಅದನ್ನು ಕೂಡ ತಿಳಿಸ್ತೀನಿ. ಸ್ನೇಹಿತರೆ, ಇಲ್ಲಿ ನೀವು ತಿಳ್ಕೊಂಡಿರಲ್ಲ ಯಾವುದಕ್ಕೆ ಜಾಸ್ತಿ ವರ್ಕ್ ಇರ್ತದೆ, ಯಾವುದಕ್ಕೆ ವರ್ಕ್ ಕಡಿಮೆ ಇರ್ತದೆ, ಸ್ಯಾಲ್ರಿ ಯಾವುದಕ್ಕೆ ಹೆಚ್ಚಿರ್ತದೆ ಇಲ್ಲಿ ತೋರಿಸ್ತೀನಿ. ಸ್ನೇಹಿತರೆ, ನಾವು ಇಲ್ಲಿ ಏನು ಕೆಳಗಡೆ ಬರೋದಿಲ್ಲ, ಇದು ಒಟ್ಟು ಬಂದು ಸ್ಯಾಲ್ರಿ ಇರ್ತದೆ. ಇಲ್ಲಿ ಇದಕ್ಕೆ ಪ್ರೆಷರ್ ಏನು ಜಾಸ್ತಿ ಇರ್ತದೆ, ಇಲ್ಲಿ ಕೂಡ ನೀವು ಸ್ಯಾಲ್ರಿ ನೋಡ್ಬೋದು. 31,100, 31,001 ಇದು ಹೇಳಕತ್ತಿದ್ದೆ ಗ್ರಾಸ್ ಪೇಮೆಂಟ್ ಆಗಿರ್ತದೆ. ನಿಮ್ಮದು ಬೇಸಿಕ್ ಬಂದು 18,000 ರೂಪಾಯಿ, ಬೇಸಿಕ್ 18,000, ಇದು 7ನೇ ಪೇ ಸ್ಕೇಲ್ ಆಗಿರ್ತದೆ. ಇಲ್ಲಿ ಸ್ವಲ್ಪ ಡೀಟೇಲ್ಸ್ ಕೊಡ್ತೀನಿ ನೋಡ್ರಿ ಪೇ ಸ್ಕೇಲ್ದು. ಸ್ನೇಹಿತರೆ, ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರಕ್ಕೆ ಅಥವಾ ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಿಸಿದಂತೆ ಸೆಂಟ್ರಲ್ ಗೌರ್ಮೆಂಟ್ ಯಾವಾಗಲೂ ಒಂದು ಪೇ ಸ್ಕೇಲು ಮುಂದಿರ್ತದೆ. ಈಗ ಆಲ್ರೆಡಿ 7ನೇ ಪೇ ಸ್ಕೇಲ್ ಇತ್ತು. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಹುದ್ದೆಯನ್ನು ಕರೆದಲ್ಲ ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ. ಗ್ರೂಪ್ ಡಿ ಹುದ್ದೆಗೆ ನೀವು ಏನಾದರೂ ಜಾಯಿನ್ ಆಗ್ಬಾರ್ದು, ನಿಮ್ಮದು 8ನೇ ಪೇ ಸ್ಕೇಲ್ ಆಗ್ತದೆ. ನಿಮ್ಮದು ನೆಕ್ಸ್ಟ್ ಈಗ 18,000 ರೂಪಾಯಿ ಬೇಸಿಕ್ ಇದೆ ಅಲ್ಲ, ನೆಕ್ಸ್ಟ್ ಅಂದ್ರೆ ಮಿನಿಮಮ್ ಅಂದ್ರೆ ನಿಮ್ಮದು ಬೇಸಿಕ್ ಬಂದು ಒಂದು 25 ಪ್ಲಸ್ ಆಗ್ತದೆ. ಸಲೀಸಾಗಿ ಆರಾಮಾಗಿ 25, 27, 28ರವರೆಗೂ ಕೂಡ ಆಗುವ ಚಾನ್ಸ್ ಕೂಡ ಇರ್ತದೆ. ಬೇಸಿಕ್ಗೆ 27, 28 ಆಯ್ತಪ್ಪ ಅಂದ್ರೆ ನಿಮ್ಮದು ಗ್ರಾಸ್ ಪೇಮೆಂಟ್ ಮಿನಿಮಮ್ ಅಂದ್ರೆ ಒಂದು 40, 45ರ ಮಟ್ಟ ಹೋಗ್ತದೆ. ಯಾಕಪ್ಪ ಅಂದ್ರೆ ನೀವು ಅಲ್ಲಿ ವಾಸ ಮಾಡುತ್ತಿರುವ ಸ್ಥಳದ ಮೇಲೆ ಡಿಪೆಂಡ್ ಆಗ್ತದೆ. ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಜಾಸ್ತಿ ಕೊಡ್ತಾರೆ, ಮೆಟ್ರೋ ಸಿಟಿಜನ್ ಅಂತ ಏನಿರ್ತಾವಲ್ಲ ಅಂಥ ಸಿಟಿಗೆ ಸ್ವಲ್ಪ ಪೇಮೆಂಟ್ ಜಾಸ್ತಿ ಇರ್ತದೆ. ಅಲ್ಲಿ ಎಲ್ಲ ಖರ್ಚುಗಳು ವೆಚ್ಚಗಳು ಕೂಡ ಜಾಸ್ತಿ ಇರ್ತದಲ್ಲ, ಅಲ್ಲಿ TA DA ಆಗಿರ್ಬೋದು, ಟ್ರಾವೆಲಿಂಗ್ ಆಗ್ಬೋದು, ಇವನ್ನೆಲ್ಲ ಏನದೆಲ್ಲ ಜಾಸ್ತಿ ಕೊಡ್ತಾರೆ. ಹೋಮ್ ರೆಂಟು ಕೂಡ ಜಾಸ್ತಿ ಕೊಡ್ತಾರೆ. ಅದಕ್ಕಾಗಿ ಅಲ್ಲಿ ನಿಮ್ಮದು ಜಾಸ್ತಿ ಸ್ಯಾಲ್ರಿ ಕೂಡ ಬರ್ತದೆ. ಈಗ ಆಲ್ರೆಡಿ 7ನೇ ಪೇ ಸ್ಕೇಲ್ ಇದೆ. ಈಗ ನಮ್ಮ ಕರ್ನಾಟಕದಲ್ಲಿ ಈಗ ಮೊನ್ನೆ ತಾನೇ ಅಷ್ಟೇ 7ನೇ ವೇತನ ಆಯೋಗನ ಕೂಡ ಮಾಡಿದ್ರು. ಈಗ 7ನೇ ವೇತನ ಆಯೋಗ ಮೊನ್ನೆ ತಾನೇ ಆಗಸ್ಟ್ 8ನೇ ರಿಲೀಸನ್ನು ಮಾಡಿದ್ದಾರೆ. ಅವಾಗಿತ್ರ ಅದರ ಇಲ್ಲಿ ಆಲ್ರೆಡಿ ಮೊದಲಾಗಿರ್ತದೆ. ಇಲ್ಲಿ 7ನೇ ವೇತನ ಇತ್ತಂದ್ರೆ ಇನ್ನೇನು ಕೆಲವೇ ದಿನದಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ 8ನೇ ವೇತನ ಆಯೋಗ ಇರ್ತದೆ. ಈಗ ನಮ್ದು ಕರೆಂಟ್ ಬಂದು 6ನೇ ವೇತನ ಆಯೋಗ ಇತ್ತು ನಮ್ಮ ಕರ್ನಾಟಕದಲ್ಲಿ, ಅದನ್ನು 7ನೇ ವೇತನ ಆಯೋಗ ಮಾಡಿದ್ವಿ ಅಂತ ಹೇಳಿದಾರೆ.
ಸ್ನೇಹಿತರೆ, ಇಲ್ಲಿ ನೀವೇನಾದರೂ ಈ ಲೋ ಪ್ರೆಷರ್ ಇರುವ, ಅದೇ ರೀತಿ ಪ್ರೆಷರ್ ಜಾಸ್ತಿ ಇರುವ, ಲೋ ರಿಸ್ಕ್ ಇರುವ ಹುದ್ದೆಗಳನ್ನ ಆಯ್ಕೆ ಮಾಡಿಕೊಂಡ್ರೆ ಇಲ್ಲಿ ವೇತನ ನೋಡ್ಬೋದು, ಇಷ್ಟು ವೇತನ ನಿಮಗೆ ಸಿಗ್ತದ. ಅದೇ ರೀತಿ ಇಲ್ಲಿ ಹೈ ಸ್ಯಾಲ್ರಿ ಇರುವ ಏನಿದು ಜಾಬನ್ನು ಆಯ್ಕೆ ಮಾಡೋದು, ಪ್ರಿಫರೆನ್ಸನ್ನು ಜಾಸ್ತಿ ಕೊಟ್ರಪ್ಪ ಅಂದ್ರೆ ನಿಮಗೆ ಸ್ಯಾಲ್ರಿ ಕೂಡ ಜಾಸ್ತಿ ಇರ್ತದೆ. ಅದರಲ್ಲಿ ಟ್ರಾವೆಲಿಂಗ್ ಕೂಡ ಮಾಡ್ಬೇಕು. ಇಲ್ಲಿ ಒಂದೇ ಕಡೆ ನಿಮ್ಮದು ವರ್ಕ್ ಇರಂಗಿಲ್ಲ. ಇಲ್ಲಿ ನಿಮ್ಮದು ವರ್ಕ್ ಜಾಸ್ತಿ ಜಾಸ್ತಿ ಬೇರೆ ಬೇರೆ ಕಡೆ ಕಡೆ ಹೋಗೋದಿರ್ತದೆ. ಇಲ್ಲಿ ನಿಮ್ಗೆ ಸ್ವಲ್ಪ ಒಂದು ಟೆಂಡರ್ ಬೇಸ್ ಏನಂಗೆ ಈ ರೀತಿ ಕರೆದಿರ್ತಾರಲ್ಲ, ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವು ಆಲ್ರೆಡಿ ಎಲ್ಲರೂ ಕೂಡ ಅಸಿಸ್ಟೆಂಟೇ, ಆದರೆ ಇಲ್ಲಿ ವರ್ಕನ್ನು ಅವರಿಗೆ ಒಪ್ಪಿಸಿಬಿಟ್ಟಿರ್ತಾರೆ. ನೀವೇ ಈ ವರ್ಕನ್ನು ಮಾಡಬೇಕು, ನೀವೇ ಅಲ್ಲಿ ಏನಾರ ಬಿದ್ದರು ಮೆಟೀರಿಯಲ್ ಬಿದ್ದರೂ ಕೂಡ ನೀವೇ ತರಿಸ್ಕೊಡ್ಬೇಕು, ಏನಾದರೂ ಹೆಚ್ಚು ಕಮ್ಮಿ ಆದರೂ ಕೂಡ ನಿಮ್ಮದೇ ಜವಾಬ್ದಾರಿ ಇರ್ತದೆ. ಅಂದ್ರೆ ರಿಸ್ಕ್ ಜಾಸ್ತಿ ಇರ್ತದೆ, ಪೇಮೆಂಟ್ ಕೂಡ ಜಾಸ್ತಿ ಇರ್ತದೆ. ಆದರೆ ಇದು ಒಂದೇ ಕಡೆ ಕೆಲಸ ಇರಂಗಿಲ್ಲ. ಈಗ ಬಾಗಲಕೋಟೆಯಲ್ಲಿ ರೈಲ್ವೆ ಟ್ರ್ಯಾಕನ್ನು ಹಾಕಕತ್ತಿದಾರಂದ್ರೆ ಇವರು ಬಾಗಲಕೋಟೆಗೂ ಬರಬೇಕು. ಅದೇ ರೀತಿ ನೆಕ್ಸ್ಟ್ ಏನು ಇದಕ್ಕೆ ಹುಬ್ಳಿಗೆ ಹೋದ್ರಂದ್ರೆ ಹುಬ್ಳಿಗೆ ಹೋಗ್ಬೇಕು, ಬೆಂಗ್ಳೂರಿಗೆ ಹೋದ್ರಂದ್ರೆ ಬೆಂಗ್ಳೂರಿಗೆ ಹೋಗ್ಬೇಕು. ಇವರೆಲ್ಲ ಕಡೆ ಹಿಂಗೆ ಅಡ್ಡಾಡ್ಬೇಕು. ಬಟ್ ಇವ್ರು ಏನಿದೆಲ್ಲ ಎಲ್ಲಿ ಅಡ್ಡಾಡಂಗಿಲ್ಲ, ಒಂದೇ ಕಡೆ ವರ್ಕ್ ಇರ್ತದೆ ಇವ್ರದ್ದು. ಈಗ ಬಾಗಲಕೋಟೆಗೆ ಅಂತ ಏನಾದ್ರು ಡ್ಯೂಟಿ ಏನು ಕೊಟ್ರಂದ್ರೆ ಅಲ್ಲೇ ಬಾಗಲಕೋಟೆ ಸುತ್ತಮುತ್ತ ಏನಾದ್ರು ಹಳಿ ಇದ್ದು ಅಂದ್ರೆ ಹಾಕೋದಿತ್ತಂದ್ರೆ ಅಲ್ಲೇ ಹೋಗಿ ಅವ್ರ ಮಾಡೋದಿರ್ತದೆ. ನಾ ಅದೇ ರೀತಿ ಇಲ್ಲಿ ಪ್ರಮೋಷನ್ ಹೈ ಇರೋರು ಇವ್ರಿಗೆ ಅವ್ರಿಗೆ ಭಾಳ ಫರಕ್ ಇದೆ ಸ್ನೇಹಿತರೆ. ಇವ್ರದ್ದು ವರ್ಕ್ಶಾಪ್ ಒಂದೇ ಕಡೆ ಇರ್ತದೆ ವರ್ಕ್. ಇವ್ರದ್ದು ಏನಂದ್ರೆ ಒಂದೇ ಕಡೆ ವರ್ಕ್ ಇರ್ತದೆ, ಇವ್ರಿಗೆ ಒಂದೇ ಕಡೆ ವರ್ಕ್ ಇರ್ತದೆ, ಸ್ವಲ್ಪ ಇವ್ರಿಗಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕೆಲಸ ಇರ್ತದೆ. ಇವ್ರಿಗೆ ಹೋಲಿಸಿ ಇವ್ರದ್ದು ರಿಸ್ಕ್ ಜಾಸ್ತಿ, ಸ್ವಲ್ಪ ಕೆಲಸನ ಅಡ್ಡಾಡಿ ಮಾಡಿಸೋದು ಇರ್ತದೆ, ಆ ರೀತಿ ಇರ್ತದೆ. ಇವ್ರದ್ದು ಏನಿರಲ್ಲ, ಒಂದೇ ಕಡೆ ಕೆಲಸ ಮಾಡೋದಿರ್ತದೆ, ಆದ್ರೆ ಪ್ರೆಷರ್ ಜಾಸ್ತಿ ಇರ್ತದೆ, ಯಾವುದೇ ರೀತಿಯ ರಿಸ್ಕ್ ಇರಂಗಿಲ್ಲ ಇವ್ರಿಗೆ, ಇವ್ರ ಮೇಲೆ ರಿಸ್ಕ್ ಇರ್ತದೆ. ನಾ ಅದೇ ರೀತಿ ಇಲ್ಲಿ ಪ್ರಮೋಷನ್ ಹೈ ಇರೋರು ಮತ್ತು ಇದು ಮೀಡಿಯಮ್ ಅಂತಲೇ ಹೇಳೋದು ಕೂಡ ತಪ್ಪಾಗೋದು. ಇವ್ರಿಗಿಂತ ಸ್ವಲ್ಪ ಕಡಿಮೆ ರಿಸ್ಕ್ ಇರ್ತದೆ ಇವರಿಗೆ, ಇವ್ರಿಗಿಂತ ಕಡಿಮೆ ರಿಸ್ಕ್ ಇರ್ತದೆ, ಸ್ವಲ್ಪ ವರ್ಕ್ ಲೋಡ್ ಕೂಡ ಇರ್ತದೆ. ಆದರೆ ಇಲ್ಲಿ ಏನಿದಾರಲ್ಲ ನೋ ವರ್ಕ್ ಪ್ರೆಷರ್ ಅಂತ ಇರೋರು ಅಂದ್ರೆ ಇವ್ರು ಮಾತ್ರ. ಇವರು ಟೆಕ್ನಿಕಲ್ ಕೋರ್ಸ್ ಅವರು ಇರ್ತಾರೆ, ಇವ್ರಿಗೆ ಯಾವುದೇ ರೀತಿಯ ವರ್ಕ್ ಇರಲ್ಲ. ಒಂದು 2-3 ದಿವ್ಸ ಕೆಲಸ ಮಾಡೋದು, ಆರಾಮ್ ಒಂದು 2-3 ದಿವ್ಸ ಜರ್ನಿ ಮಾಡೋದು ಅಂತಾರಲ್ಲ, ಆ ರೀತಿ ಇರ್ತದೆ. ಆದರೆ ಇವ್ರಿಗೆ ಕಡಿಮೆ ಕೆಲಸ, ಆದರೆ ಟೆಕ್ನಿಕಲ್ ಕೋರ್ಸ್ ಇರ್ತದೆ. ಏನಾರು ಟೆಕ್ನಿಕಲ್ ಆಗಿ ಏನಾದರೂ ಪ್ರಾಬ್ಲಮ್ ಆದ್ರೆ ಇವ್ರ ಜವಾಬ್ದಾರಿ ಇರ್ತದೆ. ಇವ್ರು ಆರಾಮಾಗಿ ಎಲ್ಲ ಅಡ್ಡಾಡ್ತಿರ್ತಾರೆ ಅಂದ್ರೆ ಅಷ್ಟೇ. ಆದರೆ ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಆದಂದ್ರೆ ಇವ್ರಿಗೆ ಎಲೆಕ್ಟ್ರಿಷಿಯನ್ಗೆ ಸಂಬಂಧಿಸಿದಂತೆ ಆಗಿರ್ಬೋದು, ಏನಾದರೂ ಮಿಷನರಿ ಏನಿರ್ತಲ್ಲ ಅಂಥ ಕೆಲಸವನ್ನು ಇವ್ರು ಮಾಡ್ತಾರೆ. ಅದಕ್ಕಾಗಿ ಇವ್ರಿಗೆ ವರ್ಕ್ ಲೋಡ್ ಕಡಿಮೆ ಇರ್ತದೆ. ಆದ್ರೆ ಸೆಟಪ್ ಅನ್ನೋದು ಏನಿರ್ತದಲ್ಲ, ಏನಾದರೂ ರಿಪೇರಿ ಬಂದ್ರೆ ಅಥವಾ ಏನಾದರೂ ಪ್ರಾಬ್ಲಮ್ ಆದ್ರೆ ಇವ್ರಿಗೆ ಇರ್ತದೆ. ಆದರೆ ಇವ್ರಿಗೆ ಯಾವುದೇ ರೀತಿ ಅಂಥ ಪ್ರಾಬ್ಲಮ್ ಏನು ಬರಲ್ಲ, ಇವ್ರಿಗೆ ಆಲ್ಮೋಸ್ಟ್ ಎಲ್ಲ ಈಸಿ ಇರ್ತದೆ. ಅದಕ್ಕಾಗಿ ಇವ್ರಿಗೆ ವರ್ಕ್ ಲೋಡ್ ಕಡಿಮೆ ಇರ್ತದೆ, ರಿಸ್ಕೇನು ತುಂಬ ಕಡಿಮೆ ಇರ್ತದೆ. ಆದರೆ ರಿಸ್ಕ್ ಪೂರಾ ಕಡಿಮೆ ಇರೋದು ಇವ್ರಿಗೆ. ಇವ್ರಿಗೆ ಹೈಯೆಸ್ಟ್ ಪೇಮೆಂಟ್ ಸ್ಯಾಲ್ರಿನೂ ಇರ್ತದೆ, ಇವ್ರಿಗೆ ಟ್ರಾವೆಲ್ ಮಾಡೋದು ಇರ್ತದೆ, ಅದೇ ರೀತಿ ಇವ್ರಿಗೆ ರಿಸ್ಕು ಕೂಡ ಇರ್ತದೆ ಅಂತ ಹೇಳೋದು. ವರ್ಕ್ ಪ್ರೆಷರು ಮೇಲಿತ್ರ ಇರ್ತದೆ, ಇವ್ರಿಗೇನು ಪ್ರೆಷರ್ ಇಲ್ಲ ಅಂತಾರಲ್ಲ. ಈಗ ನೀವು ಇವ್ರಿಗಿಂತ ಮೇಲ್ನೇ ಅಧಿಕಾರಿ ಕೂಡ ಇವರಿಗೆ ಜಲ್ದಿ ಹೇಳ್ತಿರ್ತಾರೆ, ಈ ವರ್ಕನ್ನು ಇಷ್ಟು ಜಲ್ದಿ ಇಷ್ಟು ಮುಗಿಸ್ಕೊಡ್ಬೇಕು ಅಂತೇಳಿ ಇವ್ರಿಗೆ ಹೇಳಿರ್ತಾರೆ. ಅದಕ್ಕಾಗಿ ಇವ್ರಿಗೆ ಸ್ವಲ್ಪ ಎಲ್ಲ ಕಡೆ ಹೈ ಇರ್ತದೆ, ಪೇಮೆಂಟು ಕೂಡ ಹೈ ಇರ್ತದೆ, ವರ್ಕನ್ನು ಕೂಡ ಹೈ ಇರ್ತದೆ.
ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಅರ್ಜಿ ಸಲ್ಲಿಸೋರು ಏನದಲ್ಲ, ಈ ಎರಡು ಬಾಕ್ಸಲ್ಲಿರೋ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದು ಉತ್ತಮ ಆಗಿರ್ತದೆ. ಅಸಿಸ್ಟೆಂಟ್ ವರ್ಕ್ಶಾಪ್ ಆಗಿರ್ಬೋದು, ಅದೇ ರೀತಿ ಅಸಿಸ್ಟೆಂಟ್ ಎಲೆಕ್ಟ್ರೋ ಶೀಡ್ ಅಂತ ಏನಿರ್ತದಲ್ಲ, ಲೋಕೋ ಶೀಡ್ ಅಂತೇಳಿ, ಇದಕ್ಕೆ ಅರ್ಜಿ, ಅದರಲ್ಲಿ ಎಲೆಕ್ಟ್ರಿಷಿಯನ್ ಅಂತ ಮುಂದಿರ್ಬೇಕು, ಇಂಥ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾಗಿರ್ತದೆ. ಅದೇ ರೀತಿ ಇಲ್ಲಿ ಪ್ರಮೋಷನ್ ಜಲ್ದಿ ಬೇಕನ್ನೋರು ಪಾಯಿಂಟ್ ಮ್ಯಾನ್ ಬಿ ಆಗಿರ್ಬೋದು, ಅಸಿಸ್ಟೆಂಟ್ C&W ಆಗಿರ್ಬೋದು, ಅದೇ ರೀತಿ ಅಸಿಸ್ಟೆಂಟ್ TC and AC ಅಂತ ವರ್ಕ್ಶಾಪ್ ಇರೋರು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾಗಿರ್ತದೆ. ಆದರೆ ಅರ್ಜಿ ಸಲ್ಲಿಸುವಾಗ ಎಲ್ಲ ಹುದ್ದೆಗಳಿಗೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಆದರೆ ಪ್ರಿಫರೆನ್ಸನ್ನು ಏನು ಕೊಡ್ತಿರ್ತಾರೆ, ಮೊದಲ ಪ್ರಿಫರೆನ್ಸನ್ನು ಈ ಹುದ್ದೆಗಳಿಗೆ ಕೊಟ್ಟರೆ ನಿಮಗೆ ಉತ್ತಮ. ಈ ಹುದ್ದೆ ಸಿಗ್ಲಿಕ್ಕಂದ್ರೂ ಈ ಹುದ್ದೆ ಆದರೂ ಸಿಗ್ತಾವ, ಅದ್ರೊಳಗೆ ಏನು ಪ್ರಾಬ್ಲಮ್ ಇಲ್ಲ. ಆದರೆ ನಿಮಗೆ ಇಲ್ಲಿ ನಿಮ್ಮ ಸ್ಕೋರ್ ಏನಾದರೂ ಹೈ ಆಗಿತ್ತಪ್ಪ, ಟ್ಯಾಲೆಂಟೆಡ್ ಅದಿರಿ ನೀವು, ಆಲ್ರೆಡಿ ಒಂದು 95+ ಸ್ಕೋರ್ ಮಾಡಿದ್ರೆ ತಿಳ್ಕೊರಿ. 95+ ಸ್ಕೋರ್ ಮಾಡಿ ಅವಾಗ ನೀವು ಪ್ರಿಫರೆನ್ಸನ್ನು ಕೊಡೋದು ಇದಕ್ಕೆ ಕೊಟ್ಬಿಟ್ಟಿದ್ರಪ್ಪ, ಅಸಿಸ್ಟೆಂಟ್ PYಗೆ ಏನಾರ ಕೊಟ್ಟಿದ್ರಂದ್ರೆ ನೀವು ಚಲೋ ಸ್ಕೋರ್ ಮಾಡಿ ಕೂಡ ಪೂರ ವರ್ಕ್, ಅದರಲ್ಲೂ ವರ್ಕ್ ಪ್ರೆಷರ್ ಜಾಸ್ತಿ ಇರೋ ಹುದ್ದೆಗೆ ಆಯ್ಕೆ ಆದಂಗೆ ಆಗ್ತದೆ. ನೀವೇನಾದರೂ ಚಲೋ ಸ್ಕೋರ್ ಮಾಡತ್ತೀನಿ, ನಾನು ಸರಿಯಾಗಿ ಓದತ್ತೀನಿ ಅನ್ನೋರು ಏನಿದಿರಲ್ಲ, ಆದಷ್ಟು ಈ ಹುದ್ದೆಗಳಿಗಾಗಲಿ ಅಥವಾ ಈ ಪ್ರಿಫರೆನ್ಸನ್ನು ಇವು ಕೊಟ್ಟದು ಉತ್ತಮ ಆಗಿರ್ತದೆ. ಆಲ್ಮೋಸ್ಟ್ ಎಲ್ಲ ಕಡೆ ನೋಡಿ ನೀವು ಬೇಕಾರೆ ವರ್ಕ್ ಜಾಸ್ತಿ ಮಾಡೋರು ಈ ಹುದ್ದೆಗಳಲ್ಲಿ ಇದ್ದಾರೋ ಜಾಸ್ತಿ ಮಾಡ್ತೀವಿ. ಇವರು ಕೆಲಸ ಮಾಡ್ತಾರೆ, ಮಾಡಂಗಿಲ್ಲ ಅನ್ನಂಗಿಲ್ಲ, ಆದ್ರೆ ಸ್ವಲ್ಪ ವರ್ಕ್ ಲೋಡ್ ಕಡಿಮೆ ಇರ್ತದೆ, ಆದ್ರೆ ಜಲ್ದಿ ಪ್ರಮೋಷನ್ ಆಗ್ತಾವೆ. ಟ್ಯಾಲೆಂಟ್ ಇರ್ತಿರಲ್ಲ, ಸ್ವಲ್ಪ ಏನಾದರೂ ಸ್ವಲ್ಪ ನೀವೇನಾದರೂ ನೆಕ್ಸ್ಟ್ ಇವರಿಗೆ ಓದೋಕ್ಕೆಲ್ಲ ಟೈಮ್ ಸಿಗ್ತಿರ್ತದೆ. ಈ ಹುದ್ದೆಗಳಿದ್ದವ್ರಿಗೆ ಸ್ವಲ್ಪ ಸ್ಟಡಿ ಮಾಡಿ ಯಾವ್ದಾರ ನೆಕ್ಸ್ಟ್ ಹುದ್ದೆಗಳನ್ನು ನೀವು ಕೂಡ ಅಲಂಕರಿಸ್ಬೋದಾಗಿರ್ತದೆ. ಇಲ್ಲಿ ನೀವು ಟಿಕೆಟ್ ಕಲೆಕ್ಟರ್ ಏನಾದರೂ ಎಕ್ಸಾಮ್ ಬಂದಂದ್ರೆ ಅಲ್ಲೇ ನಿಮ್ಮ ಡಿಪಾರ್ಟ್ಮೆಂಟ್ದಾಗ ಎಕ್ಸಾಮ್ ಬರ್ತಿರ್ತಾವೆ. ಆ ಅಂಥ ಸಮಯದಲ್ಲಿ ನಿಮ್ದು ITI ಮುಗಿಸಿತ್ತಂದ್ರೆ, ಅದೇ ರೀತಿ ಡಿಗ್ರಿ ಮುಗಿಸಿದ್ರಂದ್ರೆ ಅಂಥ ಅಭ್ಯರ್ಥಿಗಳು, ಅದೇ ರೀತಿ ಇದರಲ್ಲಿ ಡಿಪ್ಲೊಮಾ ಮುಗಿಸಿದವರು ಕೂಡ ಬರ್ತಾರೆ. ಡಿಪ್ಲೊಮಾ ಮುಗಿಸಿ, ITI ಮುಗಿಸಿ, ಡಿಗ್ರಿ ಮುಗಿಸಿದವರು, ಇಂಜಿನಿಯರಿಂಗ್ ಮುಗಿಸಿದವರು ಏನಾರ ಇದ್ದಂದ್ರೆ ಆದಷ್ಟು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಎಕ್ಸಾಮ್ ಬಂದಾಗ ನಿಮ್ಗೆ ಸ್ಟಡಿ ಮಾಡೋಕ್ಕೂ ಈಸಿ ಇರ್ತದೆ. ಇವತ್ತು ಸ್ಟಡಿ ಮಾಡೋಕೆ ಈಸಿ ಇರ್ತದೆ, ಟೈಮು ಸಿಗ್ತಿರ್ತದೆ. ಅದಕ್ಕಾಗಿ ಸ್ಟಡಿ ಮಾಡಿ ನೆಕ್ಸ್ಟ್ ಹುದ್ದೆಗಳನ್ನ ಕೂಡ ನೀವು ಹೆಚ್ಚಿನ ಪೋಸ್ಟ್ಗಳನ್ನ ಕೂಡ ನೀವು ಪಡಿಬೋದಾಗಿರ್ತದೆ. ಸ್ನೇಹಿತರು ನೋಡಿದ್ರಲ್ಲ, ಯಾವಕ್ಕೆ ಪ್ರಿಫರೆನ್ಸನ್ನು ಮೊದಲು ಕೊಡಬೇಕು, ಯಾವಕ್ಕೆ ಪ್ರಿಫರೆನ್ಸನ್ನು ಲೇಟಾಗಿ ಕೊಡ್ಬೇಕಂತ ಎಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದಂತ ತಿಳ್ಕೊತೀನಿ. ಸ್ನೇಹಿತರೆ, ನಿಮಗೇನಾದರೂ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಲ್ರೆಡಿ ಈಗ ನೋಟ್ಸ್ ಸಿಗ್ತಾವ ಅಂತ ಹೇಳಿದ್ದೆ. ಆ ನೋಟ್ಸ್ ಬಂದು ತುಂಬ ಉಪಯುಕ್ತವಾದ ನೋಟ್ಸ್ ಇರ್ತಾವೆ. ಪ್ರತಿಯೊಂದು ಕೂಡ ನೀವು ಇಲ್ಲಿ ರೀಸನಿಂಗ್ಗೆ ಸಂಬಂಧಿಸಿದಂತೆ ಒಂದು 7ರಿಂದ 8 ರೀತಿ ಮೆಥಡ್ ಇರ್ತಾವೆ. ಇಲ್ಲಿ ಎಲ್ಲರೂ ಕೂಡ ಅಂಜೋದು ಸೈನ್ಸ್ ಇರ್ತತೆ, ರೀಸನಿಂಗ್ ಇರ್ತದ, ಮೆಂಟಲ್ ಎಬಿಲಿಟಿ ಇರ್ತದಂತ ಜಾಸ್ತಿ ಜನ ಅನ್ಸ್ತೀರಿ. ಯಾಕಂದ್ರೆ ಇಲ್ಲಿ ಆರಾಮಾಗಿ ಕೂಡ ರೀಸನಿಂಗಲ್ಲಿ ಕೈ ಬರೋದ ನೋಟ್ಸ್ ಏನು ಇರ್ತಾವಲ್ಲ, ಇವು ಪ್ರತಿಯೊಂದು ಕೂಡ ಒಂದು ಉದಾಹರಣೆ ಕೊಟ್ಟಿರೋದಪ್ಪ, ಒಂದು ಕ್ವಶನ್ ಬತ್ತಂದ್ರೆ ಆ ಕ್ವಶನ್ಗೆ ಎಷ್ಟು ಟೈಪ್ನ್ಯಾಗ ಮೆಥಡ್ದಾಗ ಈ ಕ್ವಶನನ್ನು ಸಾಲ್ವ್ ಮಾಡ್ಬೋದಂತ ಮಿನಿಮಮ್ ಒಂದು 7ರಿಂದ 8 ರೀತಿಯ ಮೆಥಡ್ನ್ಯಾಗ ಸಾಲ್ವ್ ಮಾಡುವಂಥ ಕ್ವಶನ್ಗೆ ಸಂಬಂಧಿಸಿ ಪ್ರತಿಯೊಂದು ಕೂಡ ಡೀಟೇಲನ್ನು ಕೊಟ್ಟಿರ್ತದೆ. ಈ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ 200 ರೂಪಾಯಿಗಾಗಿ ನೋಟ್ಸನ್ನು ಕೊಡ್ತಾರೆ. ಈ ನೋಟ್ಸ್ಗಳು ಇಲ್ಲಿ ಈ ನಂಬರ್ಗೆ ಸಂಪರ್ಕಿಸಿ ನೀವು ವಾಟ್ಸಪ್ PDF ಅನ್ನು ಕೂಡ ಪಡಿಬೋದಾಗಿರ್ತದೆ. ಅದ್ರ ಜೊತೆಗೆ ಈ ನೋಟ್ಸನ್ನು ಪಡೆದುಕೊಂಡ್ರೆ ನಿಮಗೆ 50 ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ, 50ಕ್ಕಿಂತ ಹೆಚ್ಚಿನ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಹೆಚ್ಚು ಹೆಚ್ಚು ನೀವು ಕ್ವಶನ್ ಪೇಪರನ್ನು ಪ್ರಿಪೇರ್ ಮಾಡಿ ಬಿಡಿಸೋದ್ರಿಂದ ನೀವು ಇಲ್ಲಿ ಆರಾಮಾಗಿ ಹೆಚ್ಚಿನ ಸ್ಕೋರ್ ಕೂಡ ಮಾಡ್ಬೋದು. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಕ್ವಶನ್ ಪೇಪರಲ್ಲಿ ಕೂಡ ರಿಪೀಟ್ ಆಗೋ ಕ್ವಶನ್ಗಳು 30ರಿಂದ ಈ ಇದರಲ್ಲೂ ಈ SSCಗೆ ಸಂಬಂಧಿಸಿದಂತೆ, RRBಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಏನದಾವಲ್ಲ, ಇವು ಬಂದು ನಿಮಗೆ 50ರಿಂದ 60% ಕ್ವಶನು ರಿಪೀಟ್ ಆಗಿರ್ತಾವ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇವು ಭಾಳ ಇಂಪಾರ್ಟೆಂಟ್ ಆಗಿರ್ತಾವೆ. ಈ ಕ್ವಶನ್ ಪೇಪರ್ ಬಂದು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಎರಡು ಭಾಷೆಯಲ್ಲಿ ಕೂಡ ಅದಾವು. ನಿಮಗೇನಾದರೂ ಇವು ನೋಟ್ಸ್ ಬೇಕಂದ್ರೆ ಕೇಳಿ ಕೂಡ ಪಡಿಬೋದು ಆಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.